ಯಪ್ಪ, ಅಲ್ಲಿ ಕನಕಪ್ಪ ನೋಡು.
ಎದಕ್ ಬಂದಲ್ಲಿ ದರಿದ್ರ ಸುಳ ಮಗ? ಹೊಲಗಿಲ್ಲಕ್ ಹೋಗಿದ್ನೇನ?
ಮಾವ ತಂತಿ ಬಂದ ಬಂದ ಹಚ್ಬಿಟ್ಟನು.
<laughs> No, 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 no.
ಯಾಕ್ಲೆ ಹಂಗೆ ಕುಂತಿ? ತಗೊಂಡಿಲ್ಲ.
ಮಾವ, ಮಕ್ಕಕ್ ತೊಕೊಂಡ್ ಬಂದಿ ನೋ ಮಾವ.
ಏ ಮತ್ ನಮ್ಮ ಹುಡುಗ ಯಾಕೆ ಮೂಗ್ ಮುಚ್ಕೊತ? ನಿಮ್ಮ ನೀ ಮಕ ತೊಕೊಂಬಂದ್ರೆ?
ಆತ ಯಾವ ವಾಸನೆ ಬರತ್ತಾನ?
ಮತ್ತೆ ಯಾವ ವಾಸನೆ ಬರ್ತೀನಿ ಮೌನ ಅಲ್ಲ, ನಾವಾಗ ಹಚ್ಚಗ ನಾವ್ನ ಬಚ್ಚಲ್ ಮರ್ಯಾಗ ಪಾಚ ಇಟ್ಟಿರ್ತಲ್ಲ, ಹಂಗದ ಅಲ್ಲ ಚಿಕನ್ ನೋಡ್ಲಿ ಇವನವ್ನ. ಹೌದು ಬಿಡ, ಹೊಲಕ್ಕೆ ಏನ್ ಹಾಕಿರಿ?
ಮಾವ, ಇಷ್ಟಿನ ಮಳೆ ಇತ್ತಿಲ್ಲ.
ಹಾ.
ಈಗ ಒಂದ್ ಸ್ವಲ್ಪ ಮಳೆ ಆಗೈತೆ, ಮಿಟ್ರ ಇವತ್ತು ಬಿತ್ತಬೇಕಂತ.
ಇವತ್ತ ಫಸ್ಟ್ ಏನ?
ಇವತ್ತು ಫಸ್ಟ್ ಮಾಮ.
ಅಲ್ಲಲ್ಲಿ ನಿಮ್ಮವನ ಇವತ್ತ ಫಸ್ಟ್ ಅಂತಿದಿ, ಒಂದ್ ಸ್ವಲ್ಪ ಒಂದ್ ಎರಡು ಸೇರಿ ನೀರ್ ಹಾಕ್ಯಂಬರಕ್ ಬರಗಲ್ಲ ಅಲ್ಲಿ? ದೇವ್ರಿಗೆ ಕೈ ಮುಗಿದು ಆಧಾರ ಹಚ್ಕೊಂಡ್ ಬರ್ಬೇಕ ನಿಮ್ಮ ದರಿದ್ರ ಸುಳ ಮಗನ.
ಮಳೆ ತಗೊಂಡ್ ಬಂದಿನ ಮಾಮ.
ಮೈ ತಕ್ಕಂದಿರತ್ತದ ಹೆಂಗಿದ್ದು ಬಟ್ಟೆ ಹಂಗದವ್ಲೇ ನಿನ್ನವನ. ನಮ್ಗೇನೋ ಹುಚ್ಕಿಸ್ರ ಇಲ್ಲೇ ನಾವು ಅಷ್ಟು ಗೊತ್ತಾಗಲ್ಲ. ಹೆಂಗದ ನೋಡಿ ಇವನವನ. ಲೇ, ಮೈ ತಕೋಬೇಕ ನಿಮ್ಮವನ ಬಿತ್ತ ಹೊತ್ನ್ಯಾಗ. ಇಟ್ಟಿಟ್ಟು ಹುಡ್ರು ಮುಂಜಾನೆ ಎದ್ದ್ ಜಳಕ ಮಾಡಿ ಮೂರ್ ಬಟ್ಟು ಈ ಬತ್ತಿ ಹಚ್ಕೊಂಡು ಸಾಲಿಗೆ ಹೋಗವ. ಹುಡ್ರು ನೋಡ್ಯಾರ ಕಲ್ಕಲೆ ನಿಮ್ಮ ದರಿದ್ರ ಸುಳ ಮಗನ.
No, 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 no.
ಅಷ್ಟು ಉಣ್ಣಾಗತ್ತಪ್ಪ ಇನ್ನೊಂದು ದರಿದ್ರ ಸುಳ ಮಗನ ಕೂಡ ನಕ್ ನಕ್. ಇವಾಗ ನಿಮ್ಮವನ ಒಂದ್ ಎರಡು ಸೇರಿ ನೀರ್ ಹಾಕ್ಯಂಬ.
No, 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 no.
ನೋಡಿ ಅವ ಎಷ್ಟು ಗಪ್ಪದ. ಏ ಹೌದ, ಹೊಸ ಹಂಗ ಅವನವನವ. ಒಂದಿನ ತೊಕೊಂದಿರಗಿಲ್ಲ ನೋಡಿ, ಅವ ಹಬ್ಬದಾಗಾರ ತೊಕೊಂದಿರಗಿಲ್ಲ, ಯಾವಾಗ ತೊಕೊಂದಿರಗಿಲ್ಲ, ಹಿಂಗ ಇರ್ತಾನ ಅವನವನ. ಕೆಟ್ಟ ಅದೇ ಮಾಡಿಬಿಟ್ಟು ಇವತ್ತು ಅವನು.
No, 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 no.
ಏ ಬಾರ್ಲೇ, ಅವಂದೇನು ಒಂಬವಲ್ಲ ತೆಗ್ದು ಮಾಡೋಣ.
ಕುಡ್ದು ಕುಡ್ದು ಬಾಟ್ಲಿ ಹೋಗದಾರ. ಹಲೋ ಹಲೋ, ನಮಸ್ಕಾರ ರೀ ಮೆಂಬರ, ಎಲ್ಲಿದ್ದೀರಿ? ಅಲ್ರಿ, ನಿಮ್ಗೆ ಹೆಂಗ್ ತಿಳಿತೈತ್ರಿ ಸ್ವಲ್ಪ ಬುದ್ಧಿ? ಅಲ್ಲೋ ಮರಯ, ಒಂದ್ ಹನಿ ನೀರ್ ಬಿಟ್ಟಿಲ್ಲ, ಇದನ್ನ ದೊಡ್ಡದಾಗಿ ಒಂದ್ ದೋಣಿ ಕಟ್ಸಿಬಿಟ್ಟಿಯಪ್ಪ. ಆ ಒಂದ್ ಹನಿ ನೀರಿಲ್ಲ ಮರ, ಇದಾಗ ದನ ಕರ ನೀರ್ ಕುಡಿಯೋದು ಹೆಂಗ ಸಕರ? ನಿನಗ್ ಗೊತ್ತಾಗ್ಬೇಕಪ್ಪ, ಮನುಷ್ಯತ್ವ ಸ್ವಲ್ಪ ಇರ್ಬೇಕು. ಅಲ್ಲಿ ಇರೋರಿ ಬಿಲ್ ಎತ್ಕೊಂತೀರಿ, ತಿಂತೀರಿ, ಒಂದ್ ಕೆಲ್ಸ ನೆಟ್ಟಗ್ ಮಾಡ್ಲಿಲ್ಲ ಅಂದ್ರೆ ಹೆಂಗಪ್ಪ? ಅಯ್ಯೋ, ನೀನ್ ಅಲೆ ಬಾಳ ದಿನ ತಿಂದ್ ಹೇಳ್ಕೊಂತ ಹೇಳ್ಕೊಂತಲೆ ಅದ್ನ ಮಾಡಿದ್ನೆ ಇದ್ ಮಾಡಿದ್ನೆ, ಏನು ಮಾಡಲ್ಲ ಸಕರ್. ನೀನ್ ಏನ್ ಮಾಡಿ ಹೇಳು. ಆ ಅವ್ರ ಒಂದ್ ನಾಲ್ಕ್ ಮಂದಿ ಹೇಳದಕ್ಕ ಹಿರೇಂಟಾಗಿ ನೀರ್ ಬಿಡ್ಸಿದಿ. ಇಲ್ಲಿ ನೋಡ್ರಿ, ಒಂದ್ ಹನಿ ನೀರ್ ಬಿಡ್ಸವಲ್ಲ ಇದಕ್ಕ. ಏನಪ್ಪ, ಒಂದ್ ಟ್ಯಾಂಕರ್ ಒಂದ್ ತರಿಸಿ ಒಂದ್ ಸಾರಿ ನೀರ್ ಬಿಡ್ರಿ ಸಾಕ್ ಇದಕ್ಕ. ಪಾಪ ಅವು ಅವೇನ್ ಚಲೋ ನೀರ ಕೊಡಂತಾವ ನಾವು ಪ್ರಾಣಿ ಇಲ್ಲಲ್ಲ. ಅವ್ ಏನ್ ಕುಡಿದೇವ್ ಅದ್ ಕುಡ್ದು ಹೋಗವು ಅಂತ ಬಾಡಿಗೆ. ನೀವೇನಂದ್ರ ಅಲ್ಲಿ ಬಿಲ್ ಎತ್ತಿರಿ, ಬಿಲ್ ಎತ್ತಿಬಿಟ್ಟು ಏನಪ್ಪ? ಹಾ ಹಾ, ಅಲ್ಲೇ ಗೊತ್ತು ಗೊತ್ತು, ಬಿಲ್ ಎತ್ತಿ ತಿಂದು ಮಜಾ ಮಾಡಿ ಅಲ್ಲೇ ಕಲಾಸ್ ಮಾಡಿ ಬರ್ರಿ ನೀವು. ಏನ್ ಮಾಡಿರೋ ನೀವು? ವಿಡಿಯೋ ಮಾಡ್ಕೊಂಡ್, ನಾನು ವಿಡಿಯೋ ಮಾಡ್ಕೊಂಡ್ ಹೋಗಿ ಕಂಪ್ಲೇಂಟ್ ಕೊಡ್ತಾಳ ನಾನು ಪಂಚಾಯತಿಗೆ ಹೋಗಿ. ಹಾ, ಮಾಡ್ತಾಳ, ಅದೇನ್ ಮಾಡಕ್ ಮಾಡ್ತಾನ ನಾನು. ಅಯ್ಯೋ ಗೊತ್ತಾಳ, ವಿಡಿಯೋ ಮಾಡ್ಕೊಂಡಿನಿ ನಾನು. ಆ ಪಂಚಾಯತಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ನಿನ್ ಮೇಲೆ ಮತ್ತ್ ನಾನು.
ಅಯ್ಯ, ಮತ್ತೆ ಮೊನ್ನೆ ಅವಾಗ ಹೇಳಿದ್ನೇಲೆ ಬರ್ತನಂದ ಬರ್ಲಿಲ್ಲ ನೋಡಿ. ಮೊನ್ನೆ ಮಳೆಗೆ ಓಸು ಕೆಟ್ಟೋಗ್ಯಾವ.
ನೋಡ್ರಿ, ಭಾಳ ಹೂವು ಕಪ್ಪಾಗಿ ಬಿಟ್ಟವಲ್ರಿ.
ಏನ್ ಮಾಡೋದು ಮಳಿಗೆ? ಏನ್ ನಾವ್ ಮಾಡಿವ? ನಿನಗ್ ಮೊನ್ನೆ ಹೇಳಿದ್ನಪ್ಪ, ಹೋದ ವಾರನೇ ಹೇಳಿನಿ, ಬಂದು ಹೂವ ಮುಗಿಸ್ಕೊಂಡ್ ಹೋಗಂತ.
ಸಾವ್ಕಾರ, ಅಲ್ಲೇ ಬೇರೆ ತೋಟದಾರ ಹೇಳಿದ್ರಿ, ಅಲ್ಲಿ ಹೋಗಿದ್ವಿ, ಅಲ್ಲಿ ಹಿಂಗಾಗ್ಬಿಟ್ರಿ. ನಿಮ್ ತೋಟ ಚಲೋದ ಒಂದು ಬಂದ್ರಿ, ಇಲ್ಲಿ ಹಿಂಗಾಗ್ಬಿಟ್ಟವಲ್ರಿ ಸಾವ್ಕಾರ.
ಅಲ್ಲೋ ಬಂಗಾರ ಇದ್ದಂಗದ ಹೂವ, ಎಲ್ಲಿರು ಒಂದು ಇದಾಗಿರ್ತಾವಪ್ಪ, ಮತ್ತೆ ಆಟ ಮಾಡ್ಕೊಂಡಿಲ್ಲ ಅಂದ್ರೆ ಹೆಂಗ?
ಎಲ್ಲಿ ಬಿಡು ಸಾವ್ಕಾರ, ಏನ್ ಹೇಳ್ತೀರಿ ರೇಟ್ ಹೇಳ್ಬಿಡು.
ಏನಿಲ್ಲ, ಹೋದ ವರ್ಷ 35,000 ಹಂಗೆ ಕೊಟ್ಟಿದ್ ನೋಡ್ ನಾನು. ಇದು ಅಷ್ಟುನು ಇಲ್ಲಿ ಐತೆ ಅಲ್ಲಿ ಈಟ ದಿನ ಒಂದ್ ಸ್ವಲ್ಪ ಒಂದ್ 2,000 ಕಮ್ಮಿನೇ ಇದ್ವು.
ಏ ನೋಡಿ ತಗೊಳ್ಳೋ ಸಾವ್ಕಾರ, ಹಂಗ್ ಮಾಡಿದ್ರೆ ಹೆಂಗಪ್ಪ ಅಪ್ಪ, ನಾವು ಬದುಕ್ಬೇಕಿಲ್ಲ.
ನಾನು ಅಷ್ಟು ಹೇಳಗಲ್ಲ, ಯಾವತ್ತಿಗೆ ಮಂದಿ ಹಂಗೆ ಹೇಳಗಲ್ಲ. ಒಂದ್ ಮಾತ್ನ್ಯಾಗ ಎರಡು ಮಾತ್ನ್ಯಾಗ ಮುಗ್ದಿರ್ಬೇಕು ಅಷ್ಟ ನಮ್ ರೇಟ್.
ಸಾವ್ಕಾರ, ಅಲ್ಲೇದಲ್ಲೇ ಭಾಳ ಕಪ್ಪಾಗಿಬಿಟ್ಟವ, ಮಾರ್ಕೆಟ್ಗೆ ರೇಟು ಏರ್ಗಲ್ಲ.
ಹಾ.
ಅದ್ರಾಗ ನೋಡಿ ತಿಂತ ಇದ್ರಿ, ನಮ್ಗೂ ಒಂದ್ 4 ರೂಪಾಯಿ ಉಳಿಬೇಕಲ್ಲ.
ಏ ನೀನ್ ತಗನ ಮಕ ಅಲ್ಲ ಮಾರಿ ಅಲ್ಲ ಬಿಡು ನೀನ್.
ಏ ಅಪ್ಪ ಅಪ್ಪ, ಹಂಗ ಮಾಡ್ಬೇಡ, ಕೈ ಮತ್ತೆ ಸಾವ್ಕಾರ. ಬಡವ್ರ ಅದಿ, ಹೊಟ್ಟಿ ಮ್ಯಾಗ ಬಂಡಿ ಬಡಿ ಬೇಡ್ರಿ ಅಪ್ಪ. ಆದ್ರೆ ಅಕ್ಕಗ ಕೈ ಮುಗಿದು ಕೇಳ್ಕಂತ್ರಿ ಅಪ್ಪ.
ಏ ನಿನ್ನ ಅಪ್ನೆ ನೀನು ಅಲ್ಲ, ಮತ್ ನಾನ ಮುಗ್ಸಾಕತ್ತೀನಿ, ಮತ್ ನಮ್ಮ ಹೆಣ್ಮಕ್ಳು ಕೇಳಿ ಹೇಳ್ತಾನಂತ. ಆಕಿ ನನ್ನ ಮಾತಿಗೆ ಏನು ವರ್ತಿಲ್ಲ. 1,000 ಅಂದ್ಯಲ್ಲ, ಅಷ್ಟ ಆಗಲಿ, ಹಾಳಾಗಿ ಹೋಗತ್ತ. ಏನ್ ಮಾಡ್ತಿ ಅಲ್ಲ ಶರಣಪ್ಪ, ಇಬ್ರು ಮೂವರು ಬಂದ್ರು, ಆದ್ರೆ ನಾನು ಯಾರಿಗೂ ಕೊಡಿಲ್ಲ. ಶರಣಪ್ಪ ಬರ್ತಾನಂತ ಹೇಳಿ.
ಏ ನಮ್ಗೆ ಗೊತ್ತ್ರಿ ಅಪ್ಪ, ನಮ್ಮನ್ನ ಬಿಟ್ಟು ಯಾರಿಗೂ ಕೊಡಗಲ್ಲ ರೀ ಸಾವ್ಕಾರ. ಪುಣ್ಯ ಬರ್ಲಪ್ಪ ಅಪ್ಪ, ನಿಮ್ಮಿಂದ 4 ರೂಪಾಯಿ ನಾವು ಮಾಡ್ಕೊಂತೀರಿ ಸಾವ್ಕಾರ.
ಯಾವ ಒಂದ್ ನಾಲ್ಕೈದು ಕುಂಬಳಕಾಯಿ ಅದಾವ, ಅವನಿಟ್ಟು ಹರ್ಕೊಂಡು ಹರ್ಕೊಂಡು ಬಿಡ್ಲಿ ಅವಾಗ.
50 ರೂಪಾಯಿ ಹೆಚ್ಚು ಕೊಡ್ತಲೇ ಅಪ್ಪ. ನಿಮ್ಮ ಅಪ್ಪ ಇಲ್ದಾಗ ಮತ್ತೆ ಏಳು ಕುಂಬಳಕಾಯಿನು ಮೊನ್ನೆ ಗಂಟು ತೆಗೆದಿಟ್ಟಿದ್ದಲ್ಲ, ಹಂಗೆ ತೆಗೆದಿಡ್ಬಳ್ಳಿ ಅಪ್ಪ.
ಏ ಎಲ್ ಬಾ, ಒಂದಿಟ್ಟು ಕೊಡಾಯ್ತು ಬಾ.
ನೋಡ್ರಿ ಸರ, ಅಜ್ಜಾರ ಅಂತ ಕೆಲಸ ಮಾಡಿ ಚಲೋತ್ನಾಗ ಅನುಕೂಲ ಮಾಡಿ ಕೊಟ್ರ ನಮಗ. ಮಳೆ ಬಂದು ಈ ನೀರು ಕೆರೆ ನೀರು ನಿಂತಾವ. ನೀವು ಇಟ್ಯಾರ ಮಾಡಿ ಸರ್ಕಾರದಿಂದ ನೀವು ಸ್ವಲ್ಪ ವ್ಯವಸ್ಥೆ ಮಾಡ್ರಿ.
ಪ್ರಯತ್ನ ಏನ್ ನಾವು ಮಾಡ್ತೀವಿ, ನೀವು ನಿಮ್ಮ ಸಾಹೇಬ್ರಿಗೆ ತಿಳಿಸ್ರಿ, ಶಾಸಕರಿಗೆ. ಅದೇನಿದೆ ನಮ್ಮ ಕಡೆಯಿಂದ ನಾವು ಪ್ರಯತ್ನ ಮಾಡ್ತೀವಿ.
ನೀವು ಮಾಡ್ತಕ್ಕಂಥ ಕೆಲಸ ಇದು ಜಾನುವಾರುಗಳಿಗೆ ಮತ್ತು ಕುರಿಗಳಿಗೆ ಮತ್ತು ಇಲ್ಲಿ ಬರ್ತಕ್ಕಂಥ 20-30 ಹಳ್ಳಿಗಳಿಗೆ ಒಳ್ಳೆ ಕೆಲಸ ಆಗುತ್ತಾ. ಈ ಕೆರೆ ತುಂಬ ಯೋಜನೆ ಮಾಡಿದಂದ್ರ ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಬಹಳ ಅನುಕೂಲ ಆಗುತ್ತಾ. ನೀವೇನಾರ ಮನಸ್ಸು ಮಾಡಿ ಅಪ್ರೂವಲ್ ಕಾಪಿ ತಗರ್ರಿ. ನಾನು ಮೇಲೆ ಇರ್ತಕ್ಕಂಥ ನಮ್ಮ ಸಾಹೇಬ್ರಿಗೆ ನಾ ಮಾತಾಡಿ ನಿಮ್ಗೆ ಅಪ್ರೂವಲ್ ಕಾಪಿ ಕೊಡಿಸೋ ಜವಾಬ್ದಾರಿ ನಮ್ದು. ಅದೇನಿದ್ರು ಬೇಕಾರ ಮೇಲೆ ಸರ್ಕಾರ ಗಮನಕ್ಕೆ ತರುವಂತ ಕೆಲಸ ನಾ ಮಾಡ್ತೀನಿ.
ಆಯ್ತು ಸಾಹೇಬ್ರ, ನಾವು ನಮ್ಮ ಈ ಸಾಹೇಬ್ರಿಗೆ ಮಾತಾಡಿವಿ, ಇದ್ರ ಬಗ್ಗೆ ನಿಮ್ ಚರ್ಚೆದೊಳಗೆ ಇಟ್ಟಿವಿ. ನೀವು ನಿಮ್ಮ ಪ್ರಯತ್ನ ಮಾಡ್ರಿ, ನಾವು ಸಾಹೇಬ್ರಿಗೆ ಹೇಳಿ ಎಲ್ಲ ಮಾಡಿಸ್ಕೊಡ್ತೀವಿ.
ಜವಾಬ್ದಾರಿ ತಗೊಂಡು ಮಾಡಿದೆ ಅಂದ್ರ ನಮ್ಮಂತ ಕನಕಪ್ಪ ಅಂತ ರೈತರು ಸುತ್ತಮುತ್ತ 20 ಹಳ್ಳಿ ಬದುಕ್ತಾರ. ಬೋರ್ವೆಲ್ ನೀರ್ ಆಗ್ತಾವ, ಕುಡಿಯಾಕ ಮತ್ತೆ ಜಾನುವಾರುಗಳಿಗೆ ಒಳ್ಳೆ ಅನುಕೂಲ ಆಗತ್ತಾ. ನೀವು ಇಟ್ಟು ಸ್ವಲ್ಪ ಕಾಳಜಿ ತಗೊಂಡು ಆದಷ್ಟು ಬೇಗ ಮಾಡಿ ಕೊಡ್ರಿ, ಅನುಕೂಲ ಆಗತ್ತಾ. ಬೇಕಾದ್ರೆ ಮೇಲೆ ಅಧಿಕಾರಿಗಳಿಗೆ ಏನ್ ಹೇಳ್ಬೇಕಂತಲ್ಲ, ನಾವೆಲ್ಲ ಊರಿನ ಜನ ಕರ್ಕೊಂಬಂದು ರೈತಾಪಿ ವರ್ಗದ ಕುಟುಂಬ ಕರ್ಕೊಂಬಂದು ನಾವು ಸಾಹೇಬ್ರಿಗೆ ಮೇಲೆ ಮಟ್ಟ ವಿಷಯ ತಿಳಿಸ್ತೀವಿ. ನೀವು ಇಟ್ಟು ಕೆಲಸ ಮಾಡಿ, ಒಳ್ಳೇದಾಗುತ್ತೆ.
ಸರಿ ಸರಿ, ನೀವು ಆಫೀಸಿಗೆ ಬರ್ರಿ, ಬಂದು ಸ್ವಲ್ಪ ಸಾಹೇಬ್ರ ಜೊತೆಯಿಂದ ಮಾತಾಡಿಸಿ ಅದೇನೇನದು ಮಾಡಿ ಕೊಡೋಣಂತ್ರಿ.
ಆಯ್ತು ಆಯ್ತು,
ಆಯ್ತಾ? ಬರ್ತೀನಿ ರೀ, ನಾ ಹೋಗಿ ಬರ್ತೇನೆ.
ಬರ್ತೀರಿ?
ಹಾ,
ಆಯ್ತು, ನಾ ಫೋನ್ ಮಾಡ್ತೀನಿ, ಫೋನ್ ಮಾಡಿ ನಿಮ್ ವಿಷಯ ಇದು ಮಾಡ್ತೇನೆ ರೀ.
ಸರಿ ಸರಿ.
ಹಾಂ, ಓಕೆ ಓಕೆ. ಸರ್ಕಾರ ವ್ಯವಸ್ಥೆ ಮಾಡ್ದ ಅಂತ ಹೇಳಿನಿಲ್ಲ ನನಗ, ಆಯ್ತಾ? ಹಾ ಬಾ.
ಎತ್ಬೇಡ.
ಹೇಳ್ ರಮೇಶ್,
ಎಲ್ಲಿದೀವ ಮರ ಮೆಂಬರ್?
ಈ ಜೈ ಬಂದಾನ, ಕೆರೆ ತೋರ್ಸಕ್ ಬಂದೇನಿ. ಏನ್ ನಿನ್ ಕಿಟಿ ಕಿಟಿ ಹೇಳ.
ಆ
ಆಯ್ತು, ಇಲ್ಲಿ ಕೆರೆ ತಕಿದೀನಿ ಬಾ.
ಏ ನಾನು ಇಲ್ಲೇ ಕೆರೆ ತಕ ಬಂದೀನಿಲ್ಲ ಮರ.
ಬಾರ್ಲಿ, ಇಲ್ಲಿದೀನಿ ಬಾ, ಇಲ್ಲೇ ಇಲ್ಲಿದೀನಿ ಬಾ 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 ಬಾ, ಇಲ್ಲಿದೀನಿ ಬಾ, ಇಲ್ಲೇ ಬಾ, ಇಲ್ಲೇ ಬಾ,
ಎಲ್ಲಿ? ಅಲ್ಲಿದೆಯಲ್ಲೋ ಬಂತಡಿ.
ಬಾ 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 ಬಾರ ಬಾ ರಮೇಶ.
ಅಲ್ಲೋ ಮರ, ದೋಣಿಗೆ ನೀರು ಬಿಟ್ಟಿಲ್ಲ ಅಂತ ಮಂದಿ ನನಗೆ ಹೊಡ್ಕಂತಾರೋ ಮರ.
ಯಾಕೆ ತಲೆ ಕೆಡ್ಸಂತಿ?
ಎಷ್ಟ್ ಸರಿ ತಲೆ ತಿಂತಾರ ಅವನು ಈಟ್ ಈಟಕ್ಕೆ ಅಲ್ಲಿ ಬಂದ್ ಬಂದ್ ನೀರ್ ಬಿಟ್ಟಿಲ್ಲ ನೀರ್ ಬಿಟ್ಟಿಲ್ಲ ನೀರ್ ಬಿಟ್ಟಿಲ್ಲ ಅಂತಂದು.
ಊರು ಸೊಬರಿ ಹಾಕ್ಬೇಕ್ಲಿ ನಿನಗ.
ಅಲ್ರಿ ನೀವು,
ಏ ನಾನು ಅದೇನಿಲ್ಲ, ಯಾಕೆ ತಲೆ ಕೆಡ್ಸಂತಿ ನೀನು? ನಾನು ಏನೋ ಒಂದ್ ಏನೋ ಮಾಡಿ ಅನುಕೂಲ ಮಾಡಿ ಕೊಡ್ತೀನಿ,
ಏ ಅಲ್ರಿ ಅದು ನೀವು
ನಾ ವ್ಯವಸ್ಥೆ ಮಾಡ್ತೀನಿ ನಿನಗೆ.
ಅದಕ್ಕೆ ಸ್ವಲ್ಪ ಫೋನ್ ಮಾಡಿದ್ರಿ.
ಏನೇನೆಲ್ಲ ವ್ಯವಸ್ಥೆ ಮಾಡ್ತೀನಿ, ಬಾ ಬಾ ಹೋಗೋಣ ಬಾ. ರಮೇಶ, ಊರಾಗ ಮಂದಿ ಮಕ್ಕಳೆಲ್ಲ ಇರ್ತಾರೆ. ಊರಾಗ ಎಲ್ಲಾರ ಫೋಣೆ ಪಾಣೆ ಮಾತಾಡ್ಯಾರ ನಮ್ಗೆ ಅದೇನಾಗೈತಿ. ಮುಂದ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೇಕನ್ನ ನಾನು. ಎಲೆಕ್ಷನ್ ನೆಕ್ಸ್ಟ್ 2 ತಿಂಗಳು ಬಿಟ್ರೆ ಎಲೆಕ್ಷನ್ ಅದಾವ, ಮುಂದ ಎಲೆಕ್ಷನ್ ಕಂಟೆಸ್ಟ್ ಮಾಡೋ ನಾನು. ಊರಾಗೆಲ್ಲ ಮಾತಾಡಿದ್ರೆ ಸರಿ ಇರಲ್ಲ ನೋಡಿ, ಸ್ವಲ್ಪ ಇದು ಮಾತಾಡ. ಕನಕಪ್ಪ ಎಲ್ಲ ವ್ಯವಸ್ಥೆ ಮಾಡಿ ನೋಡ, ಹಂಗ ನಿನಗ ಮಾಡತ್. ಯಾಕೆ ತಲೆ ಕೆಡ್ಸಿ? ತಲೆ ಕೆಡ್ಸಿ ಸುಮ್ಮನೆ ಇದು ಮಾಡಿ ಆಟ. ಹಾ, ಸುಮ್ಮನೆ ನಾ ಎಲ್ಲ ವ್ಯವಸ್ಥೆ ಮಾಡ್ತೀನಿ. ನೀರೆಲ್ಲ ನಾನು ಎಲ್ಲ ಮಾಡ್ತೀನಿ, ನಾವು ತಲೆ ಕೆಡ್ಸಿ. ಯಾವ್ರಪ್ಪ ಯಜಮಾನ?
ನಮ್ಮದು ಗುಮ್ಗೇರಿ. ಇಲ್ಲಿ ಯಾಕೆ ತೋಟದಾಗ ಹೂವು ತಗೊಂಡಿದ್ರಿ, ಗಾಡಿ ಬರಕತ್ತೈತೆ, ಅದ್ರ ಸಲುವಾಗಿ ಇಲ್ಲಿ ದಾರಿ ಕಾಯ್ಕೊಂತ ಕೂತೀರಿ.
ಹಾ, ಕನಕ್ ಬಂದ. ಬರ್ಲೇ ಕನಕ.
ಏನ್ ಮಾಡ್ತಪ್ಪ ಮಾವ?
ಏನಿಲ್ಲ, ಬರ್ಲಿ ಕುತ್ಕ ಬಾ.
ಆಯ್ತು.
ಏನ್ ಮಾಡಿದ್ವಿ ಅದಾಗ?
ಏನಿಲ್ಲ ಮಾವ, ಅಲ್ಲಿ ಇಲ್ಲಿ ಕಸ ಕಿತ್ತೋಗ ಬಂದೆ.
ಏ, ನಾನು ಶಾಂತಮಲ್ಲಪ್ಪ ಹೋಗ್ಬೇಕಂತ ಮಾಡಿದ್ದೆ, ಒಬ್ಬನಾಗಿದ್ದೆ, ಅದಕ್ಕೆ ಕುಂತ್ಕೊಂಡಿದ್ದೆ.
ಹ್ಮ್.
ಈಗ ಹೋದ್ರು ಬರ್ತಂತ ಇಬ್ರು ಜೊತೆ ಅದ್ವಿ ಅಲ್ಲಿ, ಹೋಗಂಬ.
ಹೋಗಿ ಬರ ನಡಿಯಾರ.
ಬಾ ಹೋಯ್ ಬರಮ್ಮ.
ನಡಿಯಾರ.
ಮೈ ತಕೊಂಡಿಲ್ಲ?
ಮೈ ತಗೊಂಡ್ರ ಬರ್ತೇನ.
ಬಾ ಹೋಗಂಬ.
ದೇವಸ್ಥಾನ ಭಾರಿ ಸಂಪೈತಪ್ಪ.
ಏ ಬಲ್ ತಂಪು ಕೇಳ್ತೇನೆ ಇಲ್ಲಿ.
ಬೇಷ್ ಆತು ಬಿಡ.
ಬಿಸಿಲ್ದಾಗ ಏನೋ
ಗುಂಡು ನೋಡೋ ಕೊಡಿ ಯಾವ ನಮೂನಿ ಅದಾವ.
ಅಲ್ಲೋ ಅಂತ್ರಿಕಲೆ ಐತಿ ನೋಡು ಮರೆ.
ವಾ, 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 ಇಲ್ಲಿ ಒಂದ್ ಯಾವ್ದೋ ದೇವ್ರ ಐತ್ ಬಾ ಇಲ್ಲಿ.
ಹಾ ದೇವ್ರ.
ನಮಸ್ಕಾರ ಮಾಡಮ್ಮ. ಶಿವ ಶಿವ ಶಿವ.
ಶಿವ ಶಿವ ಶಿವ.
ಶಿವ ಶಿವ ಈಶ್ವರ.
ಎಲ್ಲ ನಿನ್ನಿಂದಪ್ಪ ತಂದೆ. ಶಿವ ಶಿವ. ಹೊರಕೋನ.
ಹೋಗಂಬ, ಹಿಂಗ ಹೋಗ್ಬಿಡಂಬ ನೋಡಿ ಮ್ಯಾಲಕ್ಕೆ ಗುಡ್ಡ ಪಡ್ಡ ಹತ್ತಿಲ್ಲ ನಾವು ಒಮ್ಮೆ.
ಹುಷಾರು. ಹತ್ತಿಲ್ಲ ಉಳ ಪುಡಿ ಹುಷಾರ.
ಕನಕ.
ಹಾ.
ಅರ್ಜುನ್ ದರ್ಶನ ಆತ್, ಬಹಳ ಖುಷಿ ಆತ್ ನೋಡ್ಲಿ ಇವತ್ತು.
ಒಳ್ಳೇದು ಸಣ್ಣ ಮಲ್ಲಪ್ಪನ ದರ್ಶನ ಇದ್ದು.
ಹೇ.
ಅಲ್ಲ ಮಾವ.
ಆ.
ಗಡ್ಡ ಪುಟ್ಟ ಹಂಗ ಬಿಟ್ಬಿಟ್ಟೆಲ್ಲೋ, ಕಷ್ಟ ಮಾಡ್ಸಿಂದಿಲ್ಲ.
ನಿಮ್ಮವನ ಕಬ್ರಿಗೇಡಿಸುಳ ಮಗ ನಿನ್ನಂಗ್ ಮಾಡಿ ಅಲ್ಲೇ ಮತ್ತೆ. ಈಗ ಶ್ರಾವಣ ಮಾಸ, ಒಂದ್ ತಿಂಗಳ ಕುರಿ ಕೋಳಿ ಏನು ತಿನ್ನಂಗಿಲ್ಲ. ನಮ್ಮಪ್ಪ ನಡೆಸಿ ಅಂತ ಬಂದದ್ದ, ನಾವು ದಾಡಿ ಒಂದ್ ತಿಂಗಳ ತನ ಮಾಡ್ಸಂಗಿಲ್ಲ.
ನನಗೇನು ಗೊತ್ತಾ ಮಾಮ, ತಿಂದ್ಬಿಟ್ಟ ನಾನು ಅದು.
ಅಲ್ಲಿ ನಿಮ್ಮ ಅಪ್ಪನ ಮಾಡಿಲ್ಲ ಮತ್ತೆ, ನಿಮ್ಮ ಅಪ್ಪನ ಅಂತ ಕಬ್ರಿಗೇಡಿಸುಳ ಮಗ ಐತ್, ಮತ್ತೆ ನೀ ಮಗ ಅಂತ ಹುಟ್ಟಿರ್ಬೇಕು. ಇಂಥವೆಲ್ಲ ಮಾಡ್ಬೇಕಲ್ಲಿ, ಪಾಲನೆ ಮಾಡ್ಬೇಕು. ಹಿರಿಯರು ಏನ್ ಮಾಡ್ಕೊಂತ ಬಂದಾರ ಆ ಪದ್ಧತಿಗಳನ್ನ ನಾವು ಪಾಲಿಸ್ಬೇಕಾಗತ್ತೆ.
ಮಾಮ, ನಮ್ಗ ಮಾಡದ್ ಬಿಡೋದು ನೀನು ಗೊತ್ತಿಲ್ಲ ಅದು.
ಒಂದ್ ತಿಂಗಳ ಕುರಿ ಪರಿ ತಿನ್ಬೇಡ.
ಹೌದಾ ಮಾಮ?
ಇದು ಎಲ್ಲ ದೇವ್ರು ಪೂಜಾ, ದೇವತೆ ಪೂಜಾ, ಇವೆಲ್ಲ ದೇವ್ರ ಪೂಜೆ ಮಾಡಂತ ಒಂದ್ ತಿಂಗಳ ಒಳ್ಳೆ ಮಾಸ ಇದು.
ಹೌದು.
ಶ್ರಾವಣ ಮಾಸ.
ಹ್ಮ್ ಹ್ಮ್.
ಈ ತಿಂಗಳದಾಗ ಕುರಿ ಕೋಳಿ ಇಂಥವೆಲ್ಲ ಬಿಡ್ಬೇಕು. ವರ್ಷಂಗಟ್ಲೆ ತಿನ್ನೋದ್ ಇರ್ತೈತಿ ಅಲ್ಲ, ಅವಾಗ ತಿನ್ನಂತ್ರಿ. ನಾ ಈಗೇನಪ್ಪ ಒಂದ್ ತಿಂಗಳ ನಾವು ಕಟ್ ಮಾಡ್ಬೇಕಾಗತ್ತೆ.
ಆಯ್ತು ಬಿಡಮ್ಮ, ನಮ್ಗೇನ್ ಗೊತ್ತ ಮಾಮ.
ಇಲ್ವಾ?
ಬಾಬಾ ಬಾಬಾ, ಏನು ಇದೈತೋ ಮರ, ಜಾರಿ ಸಣ್ಣದಲ್ಲಪ್ಪ.
ನೋಡ.
ಅವ್ ಯಾರ್ಲಿ ಅಲ್ಲಿ ಬರ್ತಾನಲ್ಲ.
ಅನಿಮೇಶ.
ಬಾರಪ್ಪ. ಏ, ಬಂಡೆಪ್ಪ ಇದು.
ನಡಿ ಆತ. ಏ ಕೇಳ್ತೇನೆ.
ಏ ಹೊಡಿ ಬರ್ತಾರ ಮರ, ಜಾರಿ ದಿನ ಬಿದ್ದಾರ.
ಏನಪ್ಪ ಮಾವ?
ಹಾ ಬಾ.
ದೇವ್ರ ದರ್ಶನ ಭಾರಿ ಆತಪ್ಪ.
ನೀವು ಇಲ್ಲಿಗೆ ಬಂದಿದ್ರೇನ ಆಜ್ಗ?
ಹಾ.
ಚಂದ ಪಚ್ಚ ಬಂದಿದ್ವಿ.
ಕುಂತ್ಗಾರಿ ಕುಂತ್ಗಾರಿ.
ಕೂತಾರ.
ಶ್ರಾವಣ ಅಲ್ಲ.
ಹಾ.
ಹಂಗ ಬಂದಿದ್ವಿ ಮರ, ದರ್ಶನ ಮಾಡ್ಕೊಂಡ್ ಬಂದ್ವಿ.
ಇಲ್ಲೇ ಕುಂತಿರೋ ಬಂಡಿ ಬಿಡಕ್ ಇಬ್ರು.
ಇವಾಗ ಕೊಡ್ತನಂದ ಅದಕ್ಕ ಬಂದಿದ್ದೆ.
ಏನ್ನ?
ಮಗಳ.
ಅಲ್ಲ ಮಾವ, ಗಡ್ಡೆಲ್ಲ ಬೆಳಗ್ಗೆ ಮಗನ್ ಕೊಡ್ಬೇಕಂತೀಯಲ್ಲ ನೀನ.
ಏನು ಮರ ಇಬ್ರು ಹೇ.
ನಮ್ಗೆ ಏನೈತಿಲ್ಲ ಹಳೆ ಜೀವ ಮತ್ತೆ ಆಟ. ಅವ್ನಿಗೆ ನಾನು ಅನ್ನದ, ನನಗೆ ಅವ ಅನ್ನದ, ಮತ್ತೆ ಇಟ ಅನ್ಕಂತ ಹೊಂಟ ಬಿಡೋದು. ಅದು ಶೇದಾಬಾಯಿ ನೋಡಿ ನಾಯಿ ಸಂತೋಷ ಪಟ್ಟತೈತೆ. ಅದ್ರಂಗ ನಮ್ ಜೀವನ ಮುದಿಯಾರ್ದು. ಮಗಳು ಕೊಡ್ತ್ಯಾ ಮೊಮ್ಮಗಳು ಕೊಡ್ತ್ಯಾ ಅನ್ಕಂತ ಅನ್ಕಂತ ಒಂದಿನ ಹೊಂಟ್ ಬಿಡೋದಪ್ಪ.
ಏ ನಿಂದ ಬಾರಿ ಬಿಡು ಮಾವ.
ಆ.
ಬೇಸ್ ನಿಂದ ಬೇಸ್ ಜೀವನ.
ನಮ್ದು ಯಾಕೆ ನಿಮ್ದು ಬೇಸಿಲ್ಲನೆ?
ಎಲ್ಲಾರ್ದು 12 ಆಗೈತಿ.
ಅಲ್ಲಮ್ಮ, ನಿನ್ ಮಗಳು ಕೊಟ್ರೆ ನಮ್ದು ಚೆನ್ನಾಗಿರ್ತೈತಿ.
ಹೌದಾ?
ಏ ಆತು ಹಬ್ಬದ್ ಕೊಡ್ಬಾರ್ದು, ನನಗೂ ಕೊಡ ಮತ್.
ಏ ಫಸ್ಟ್ ನನಗ್ ಮಾಡಿಬಿಡ್ರು ಒಂದ್ ನಾಲ್ಕು ಮಂದಿ ಹೆಣ್ಮಕ್ಳ ಲಗ್ನನ.
ಯಪ್ಪೋ.
ಮತ್ತೆ ಈ ಓಸರಿಗೆ ಕೊಡ್ಬೇಕಲ್ಲಲೇ.
ಅಲ್ಲ ಮಾವ, ಆಗಲೇ ಒಬ್ಬ ಅಕ್ಕನ ಕೊಟ್ಟಿವಿ.
ಇರೋದು ಒಂದು ಎರಡು ಇರ್ತಾವ, ಮತ್ತೆ ಎಲ್ಲಾರು ಕೇಳಕತ್ತಿದ್ರೆ ಏನ್ ಮಾಡ್ಬೇಕು?
ಹಾ ಹಾ
ಒಂದ್ 10-12 ಮಂದಿಗೆ ಹಾಕವ, ಒಂದ್ 7, 8, 10 ಅರ್ಧ ಬಿಡ್ತನ.
ಒಂದ್ ಡಜನ್ ಮಾಡ್ಕೊಂಬಿಡ, ಒಂದೊಂದ್ ಡಜನ್ ನಡ್ಕೊಂತ ಹೋಗ.
ಮತ್ತೆ ಹಿಂಗ್ ಕೇಳೋದು ಕಿಸಬಾಯಿ, ಮತ್ತೆ ಹಂಗ ಅಲ್ಲೇ ಕೇಳೋದು. ಆ ನನಗೂ ಕೊಡು ನಿನಗೂ ಕೊಡು ಅಂದ್ರೆ ಯಾರಿಗೆ? ಏನು ಒಬ್ಬ ಮಗಳದಾಳ, ಯಾರಿಗ್ಯಾರೋ ಒಬ್ರಿಗೆ ಕೊಡ್ತನಪ್ಪ.
ಅಲ್ಲ ಮಾವ, ಒಂದ್ ವಿಷಯ ಗೊತ್ತೈತೆ ನಿನಗೆ?
ಆ ಏನ್ಲ ಅದು ವಿಷಯ?
ಏ ಮಾವ, ಕೆಂಚಪ್ಪ ಮಗಳಿದ್ಲಲ್ಲ, ರಾತ್ರಿ ರಾತ್ರಿನ ಓಡೋಗ್ಯಾಳ.
ಹಾ ಥೋ, ನಾವು ಇರ್ಲಿ ಬಿಡು, ಎಲ್ಲಾರ ಜೀವನದಲ್ಲಿ ಇದ್ದದ್ದ ಹೆಣ್ಣು ಗಂಡು ಅಡಿದೀವಿ ಅಂದ್ರೆ ಕಷ್ಟ ಸುಖ ಇದ್ದದ್ದ ಬಿಡ್ಲೆ. ಇನ್ನೊಬ್ರು ವಿಷಯ ಯಾಕೆ ನಮಗ?
ನಮ್ಮಂತ್ರ ಆದ್ರ ತಡ್ಕಂತಿದ್ದಿಲ್ಲ ಅವನು ಅವನ.
ಆ ನಿಮ್ಮಂತಾರಲ್ಲಿ ಊರ್ ಮುಂದ್ ಕುತ್ಕೊಂಡ್ ಮಾತಾಡೋದು, ನಮ್ಮಂತಾರ ಆದ್ರ ನಮ್ಮ ಮನ್ಯಾಗ ಹಂಗ ನಮ್ಮ ಮನ್ಯಾಗ ಹಿಂಗಂತ ಮಂದಿ ವಿಷಯ ಬೆಳತನ ಮಾತಾಡ್ತಾರೆ. ಊರಿಂದ ಸಜ್ಜಿ ಹೊಲ ಸಂಧಿ ಗೊಂದಿ ಎಲ್ಲ ಮುಗಿಸಿ ಬಂದಿರ್ತಾರ ಮನ್ಯಾಗ. ಇಲ್ಲಿ ಊರ್ ಮುಂದೆ ಏನೈತಿ ಒಣ ರಾಜಕೀಯ ಮಾಡ್ತಿರ್ತಾರ ಗೊತ್ತಾ?
ಹೌದು,
ಫಸ್ಟು ನಮ್ಮ ಮನೆ ತಿಳ್ಕೊಬೇಕು, ಆಮೇಲೆ ಇನ್ನೊಬ್ರ ಮನಿ ವಿಚಾರ ಮಾಡ್ಬೇಕು. ನಾವು ಹೆಣ್ಣು ಗಂಡು ಆಡ್ದೀವಿ ಅಂದ್ರೆ ನಮ್ಮ ಮಕ್ಕಳ ಹೆಂಗಿರ್ತಾರೋ ನಮ್ಮ ಹೆಂಡ್ರ ಹೆಂಗಿರ್ತಾರ ಅಂತ ನಮಗೂ ಗೊತ್ತಿರಗಲ್ಲ, ಅವ್ರ ಮನೆಗೆ ಹೆಂಗೈತೆ ಅಂತ ಗೊತ್ತಿರಗಲ್ಲ. ಏನೋ ಈಗ ಪಾಪ ಒಬ್ಬವನಿಗೆ ಆಗೈತೆ ಅಂತ ನಾವು ನಗದಲ್ಲ, ನಮ್ಮನ್ ನೋಡಿ 10 ಮಂದಿ ನಗರ್ ಇರ್ತಾರ.
ತಪ್ಪು.
ಹೌದು,
ಹೌದಾ? ಫಸ್ಟ್ ಅದನ್ನ ಅರ್ಥ ಮಾಡ್ಕೇಲಿ. ತಲೆ ಮೇಲೆ ಮಾಸರ್ದಿಲ್ಲಿವ ಮಾತಾಡ್ತಾರೆ, ನಮ್ಮಂತಾರ ತಡ್ಕನಗಲ್ಲ. ಫಸ್ಟ್ನ ಓಡೋದ್ರೆ ಏನ್ ಮಾಡ್ತಾರೆ?
ಏನ್ ಮಾಡ್ತೀಯಪ್ಪ?
ಆ ಹಿಂಗೆ ಮಾಡ್ತಾರಲೇ.
ಹಾ.
ಊರ್ ಮುಂದೆ ಬಂದು ಹಗ್ಲಲ್ಲಿ ಬರೀ ಮಂದಿ ಆಕಿ ಹೋಕಳ ಈ ಹೋಕಳ, ಆ ಹುಡುಗಿ ಹಂಗ ಈ ಹುಡುಗಿ ಹಿಂಗ ಅಂತ. ಆದ್ರ ಅವ್ರ ಮನೆ ಹೆಣ್ಣು ಹುಡ್ರು ಎಲ್ಲಿ ಮಕ್ಕಂದಿರ್ತಾವ ಅಂತ ಅವ್ರಿಗೆ ಗೊತ್ತಿರಗಲ್ಲ.
ಕರೆಕ್ಟ್ ಬಿಡು ಮಾವ, ನೀನು ಹೇಳೋದು.
ಅವ್ರ ಮನೆ ವಿಷಯ ನಮಗ್ ಗೊತ್ತಿರ್ತೈತಿ, ನಮ್ಮ ಮನೆ ವಿಷಯ ಅವ್ರಿಗೆ ಗೊತ್ತಿರ್ತೈತಿ. ಫಸ್ಟು ನಾವು ನಮ್ಮ ಮನೆದ ನಾವ್ ಅಷ್ಟ ನೋಡ್ಕೊಂಡ್ ಹೋಗ್ಬೇಕು. ಎಲ್ಲಾರ ಮನ್ಯಾಗ ದ್ವಾಸಿ ತೂತ
ಇನ್ನೊಬ್ರ ಮನೆ ವಿಷಯ ಯಾಕ್ ಬೇಕು ಬಿಡು ಮಾವ.
ಇದು ಅಷ್ಟು ಹೇಳ್ತಿದ್ದಿ, ಫಸ್ಟ್ ಬಂದ್ ನೀನ ಹೇಳಿದಿ.
ಮಾವ, ಆದ್ರ ಇಲ್ಲಿಂದ್ರ ಒಂದೆರಡು ವಿಷಯ ತಿಳ್ಕೊಂಡಿವಿ. ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು, ಯಾರ್ ಹೆಂಗ್ ಮಾತಾಡ್ಬೇಕು, ನಮ್ಮ ಮನೆ ವಿಷಯ ಹೆಂಗಿರುತ್ತ, ಇನ್ನೊಬ್ರ ಮನೆ ವಿಷಯ ಹೆಂಗಿರುತ್ತ ಅನ್ನೋ ತಿಳಿಸ್ಕೊಟ್ಟಿ.
ಹೌದು ಮಾವ. ಹ್ಮ್.
ಅವ್ರ ಮನ್ಯಾಗ ನೂರಾರು ಆಗಿರ್ತಾವ, ಆದ್ರೆ ನಮ್ಮಂತ ಬಡವ್ರದು ಬಗ್ಗರದು ನಮ್ಮಂಥವ್ರದ್ದು ವಿಷಯ ಹೇಳ್ಕ್ಯಂತ ಹೋಗಾರ.
ಹೌದು.
ಹೌದಾ? ಅವನ್ನೆಲ್ಲ ಬಿಡ್ರಿ, ನೀವು ಮುಂದೆ ಬಾಳಿ ಬದುಕರು. ಇನ್ನೊಬ್ರ ವಿಷಯ ನಿಮ್ಗೆ ಯಾಕ? ನೀವ್ ಹೋಗೋ ದಾರ್ಯಾಗ ಮುಳ್ಳದವೋ ಕಲ್ಲೈತೋ ನೋಡ್ಕೊಂಡ್ ನಡೆದ್ ಬಿಟ್ರೆ ಸಾಕು. ನಿಮ್ಮ ಮನೆ ಮುಂದೂ ರಜ್ಜ ಇರ್ತೈತಿ, ಅವ್ರ ಮನೆ ಮುಂದೂ ರಜ್ಜ ಇರ್ತೈತಿ. ಆ ರಜ್ಜ ಐತಿ ಅಂತ ಅದ್ರಕ್ ಹೋಗಿ ಕಲ್ಲು ಹೋಗದ್ನಂದ್ರ ಕೆಸರು ಯಾರಿಗೆ ಸಿಡಿತೈತಿ?
ನಮ್ಗೆ.
ನಮಗೆ ಸಿಡಿಯೋದು.
ಹಾ, ಕೆಸರು ಸಿಡ್ಸ್ಕೊಳೋದ್ ಬೇಡ, ದುಡ್ಕೊಂಡ್ ತಿನ್ರಿ ಹೋರಿ.
ಆತ್ಮ.
ಸರಿ ಮಾವ, ಬರಂದ್ಯಾಮ.
ಬರ್ತೀವಿ ಮಾವ.
ಹಾ.
ಬರೋಣಪ್ಪ ಹುಲಿ.
ಹೋಯ್ ಬಾರಪ್ಪ.
ಕನಕಪ್ಪಣ ಹೋಗಿ ಬರ್ತೀವ.
ಹಾ, ಹೋಯ್ ಬಾರಪ್ಪ.
ನೀ ಹೇಳಿದ್ ನಾ ಕೇಳಿಲ್ಲ, ನೀನು ಹಾಗೆ ಹೇಳ್ಬಿಡದ ನಾ ಮುಂದಾಗ.
ನೀನೇ ಹೇಳಿದಿಲ್ಲ ಒಮ್ಮರ್, ನಾನೇನ್ ಹೇಳಿದ್ ನಿನಗೆ?
ನಾನ್ ನೀನ್ ಹೇಳಿದಂತ ಹಂಗ ಆಗ ಬಾಯ್ ಬಿಟ್ನಪ್ಪ ನಾನಾಗ.
ನಾವು ಓಡಾಟ ಹೇಳಿದ್ವಿ ಮರ ಸುಳ್ಳ ಬೇಸಿಗೆ ಮುಂಜಿ ನೋಡು ಹೋಗಿ.
ಸುಳ್ಳ ಬೇಸ್ಕೊಂಡು ನೋಡು.
ಆದ್ರೆ ಒಂದ್ ಸ್ವಲ್ಪ ತಿಳುವಳಿಕೆ ಐತಿ ಆತಗೆ.
ಅದಕ್ಕೆ ಹಿರಿಯರ ಮುಂದೆ ಹೇಳ್ಬಾರ್ದು ಮರ, ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನೆ.
ನಮ್ದ ತಪ್ಪು ಹೇಳಿದ್ದು.
ಮತ್ತೆ ಅದಕ್ಕೆ ಹೇಳಿದ್ ನಾನು, ಏನಾದ್ರೂ ಬಲು ಹುಷಾರ್ಲಿ ಮಾತಾಡಕ್ ಮರ, ಯಾರ ತಕರಾದ್ರ.
ಆತ, ಇವತ್ತು ಹುಷಾರಾದಿವರಿ, ಒಟ್ಟು ಗೊತ್ತಾತಲ್ಲ.
ಹ್ಮ್, ಗೊತ್ತಾತ್ ಬಾ ನೀನು.
ಬರ್ಬಾರ್ದ ಬಂದ ನೀರ್ ನೀರಾಗಿ ಅವ್ರು ನೋಡೋರು.
ಅಲ್ಲಲ್ಲಿ ಎಲ್ಲದು ನಾವು ದೇವಸ್ಥಾನಕ್ ಬಂದು ಏನೋ ಒಂದ್ ಸ್ವಲ್ಪ ನೆಮ್ಮದಿ ಸಿಗುತ್ತಂತ ತಣ್ಣಗ್ ಬಂದು ಈ ಬಂಡಿ ಕುಂತೀವಿ. ಎಲ್ಲದು ಬಿಟ್ಟಾರ, ದೇವಸ್ಥಾನ ದರ್ಶನ ಆಗಿ ಬಂದಾರ, ದೇವ್ರಿಗೆ ಹೋಗಿದ್ದಾರ ಗೊತ್ತೈತಿಲ್ಲ. ಹಾ, ಬಂದು ನೀನೊಬ್ರ ಮನೆ ವಿಷಯನ ನಮ್ ಮುಂದೆ ಹೇಳ್ತಾರ.
ಅಲ್ಲ ಮಾವ, ನನ್ನ ಮನೆದು ಗೊತ್ತಿಲ್ಲ, ಅವ್ರ ಮನೆದು ಗೊತ್ತಿಲ್ಲ, ಅದ್ನ ಹೇಳ್ಕೊಳಕ್ ಬಂದ್ರ ಅವ್ರು.
ಯಾರ ಮನ್ಯಾಗಿಲ್ಲಂತಿ?
ಮಾವ ಬಾರಿ ಹೇಳ್ ನೋಡವ್ರಿ ನೀವು.
ಮತ್ತೆ ಹಂಗ ನಿನ್ನೊಬ್ರ ಮುಂದ್ ಮಾತಾಡ್ಬೇಕಾದ್ರೆ ತಿಳ್ಕೊಂಡ್ ಮಾತಾಡಿರ್ಬೇಕು, ಅದಕ್ಕೆ ಹೇಳಿನಿ ಅವ್ರಿಗೆ.
ಮಾವ ಹೊರಗೋಗಿ ಏನ್ ಮಾತಾಡ್ಕೊಂತಾರ, ನಾವ್ ಇನ್ನೊಬ್ರು ಮಾತಾಡ್ಬೇಡ ಆಯ್ತು, ಮಾತಾಡಿ ಹೋಯ್ತಿದ್ ಬಂದ್ವಿ ಅಂತಾರ ನೋಡವ್ರು.
12 ತಿಂಗಳ ನಮ್ಮ ಬಾಳಿ ಬದುಕು ಮಾಡೇ ಮಾಡ್ತೀವಿ. ಒಂದು ದೇವಸ್ಥಾನಕ್ಕೆ ಹೋದ್ರೆ ಏನೋ ಒಂದ್ ಸ್ವಲ್ಪ ಮನಸ್ಸು ಶಾಂತಿ ಸಿಗುತ್ತಂತ ನಾವು ಬಂದು ಸ್ವಲ್ಪ ಅಳಿಯ ಮಾವ ಮಾತಾಡ್ಕೊಂತ ಒಂದ್ ಸ್ವಲ್ಪ ಅಡಿಕೆಲಿ ಹಾಕ್ಯಂದು ಸಣ್ಣ ಕೂತೀವಿ, ಬಂದಾಬಿಟ್ರು.
ಅಲ್ಲ, ನಮ್ ತಲೆ ಗುಳ ಬಂದ್ರ ಅವ್ರು.
ನೋಡ್ ಕನಕ, ಬಸವಣ್ಣವ್ರು ಹೇಳ್ಯಾರಿಲ್ಲ, ಕಾಯಕವೇ ಕೈಲಾಸ ಅಂತ. ಹಂಗ ಹೋದ್ರ ಆತಪ್ಪ ಸಾಕ್ ನಮ್ ಜೀವನ.
ಅಲ್ಲ ಮಾವ, ಊರಾಗ ಹೊಲ ಕಟ್ಟೋದ್ರ ಅಂತಾರಲ್ಲ.
ಆ ಯಾರ್ ನನಗ?
ಹ್ಮ್.
ಹಾ, ಎದಕ್ಕಂತಾರಂದ್ರೆ ಹೇಳ, ಅವ್ರದ ಒಂದು ಕಪ್ ಚಾ ಕೊಡುದು, ಅವ್ರು ಹೇಳಿದ್ದಕ್ಕ ಹೂ ಅಂದು, ಅವ್ರು ಹೇಳ್ದಂಗ್ ಮಾಡಿದ್ರ ದುಬ್ಬ ಚಪ್ಪರಿಸ್ತಾರ.
ಹ್ಮ್. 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 ಹ್ಮ್.
ಹೌದಾ?
ಹೌದು.
ಇದ್ದ ಮಾತು ಇದ್ದಂಗ ಹೇಳಿ ಬೇದ ಬುದ್ಧಿ ಹೇಳಿದ್ನಂದ್ರ ಅವ ಅಲ್ಲಿ ಕಟ್ಟದನ, ಆ ಮನುಷ್ಯ ಸರಿ ಇಲ್ಲ ಅಂತಾನ.
ಹ್ಮ್.
ಬಾ ಹೋಗೋಣ.
ನಡಿ ಮಾವ ಬಾ.
ಅವ್ರ ತಗದ್ ನಾವರ ಏನ್ ಮಾಡಕ್ಕಾಗತ್ತೆ. ಈ ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ಧನ್ಯವಾದಗಳು.